ಈಗ ಬೆಳಬೆಳಗ್ಗೆಗೆ ತಿಂಡಿ ಅಮ್ಮ ದೋಸೆ ಮಾಡ್ತಾ ಇದ್ದಾರೆ.
ಒಂದು
ರಾತ್ರಿ ಪಲ್ಯ ಮಾಡಿದ್ವಲ್ಲ ಅದಿದೆ, ಕಡಲೆಕಾಳು ಮತ್ತು
ಯಾರು ಬೇಕು?
ನನ್ ಬಿಡಿ, ನನ್ ಬಿಡಿ, ನನ್ ಬಿಡಿ.
ಬಾಳೆಕಾಯಿ ಪಲ್ಯ.
ಮಮ್ಮಿ ಬೇರೆ ತಟ್ಟೆಗೆ ಹಾಕೊಡು ಜಗತ್ತಿಗೆ. ಅವ್ನು ಕುತ್ಕೋತಾ.
ತಿಂಡಿಗೆ ರೆಡಿಯಾಗಿ ಕೂತಿದ್ದಾರೆ. ಪಟಾಕಿ ಎಲ್ಲ ಹೊಡೆದು ಸಾಕಾಯ್ತಾ ರಾತ್ರಿ?
ಸಕ್ಕರೆಗೆ ಸಾಕಾಗ್ಲಿಲ್ವಾ?
ಸಾಕಾಗಲಿಲ್ಲ.
ಇನ್ನೂ ಸಾಕಾಗಿಲ್ವಂತ ಅವನಿಗೆ.
Hi, good morning. Dosa ತಿನ್ನೋಕ್ಕೂ ಬಿಡೋಳು. Hi.
Hi, good morning. ನೋಡಿ ಫ್ರೆಂಡ್ಸ್, ನಮ್ಮಮ್ಮ ಬೆಳೆಸ್ಕೊಂಡು ಡಿಸ್ಕೋ ಎಲ್ಲ ಹೊಡೆದಾಕ್ಬಿಡಿ.
ಕಾದಿರೋದು ಮತ್ತೆ ಏನು ಜಗತ್ತು ಅವಲ ಇದು.
ಎಲ್ಲ ದೋಸೆ ತಿಂತಾ ಇದ್ದಾರೆ. ನಾನು ಬೆಟ್ಟದ ನೆಲ್ಲಿಕಾಯಿ, ಕ್ಯಾರೆಟ್, ಕರ್ಬೇವಿನ ಸೊಪ್ಪು ಮತ್ತು ಶುಂಠಿ ಹಾಕಿ ಜ್ಯೂಸ್ ಮಾಡ್ಕೊತಾ ಇದ್ದೀನಿ.
ಮೊದಲೇ ಅವ್ರಿಗೂ ಸೇರಿ
ಡಿಟಾಕ್ಸ್ ಡ್ರಿಂಕ್ ಮಾಡ್ತಾಯಿದ್ದೀನಿ ನಾನು.
ಅವ್ರ ಮಾತು ಕೇಳೋದಲ್ಲ.
ನಮ್ಮ ಡಿಟಾಕ್ಸ್ ಡ್ರಿಂಕ್ ರೆಡಿ. ಅವರೆಲ್ಲ ತಿಂಡಿ ತಿಂತಾ ಇದ್ದಾರೆ.
ಬಾಯ್. ಆ ಕೀನು ಕೊಟ್ಟಿದ್ದ ಅಲ್ಲಿ ಏನು.
ಎಷ್ಟು ಟೈಮ್?
ಈಗ ದೀಪಾವಳಿ ಆದ ಮಾರನೆಗೆ ಗುರುವಾರ ಇವತ್ತು. ಇವತ್ತು ನಮ್ಮ ತಾಯಿ ಇದ್ದಾರಲ್ಲ, ಅವ್ರ ತಾಯಿ ಮನೆಯಲ್ಲಿ ಮಹದೇಶ್ವರ ಸ್ವಾಮಿ ಕೊಂಡ ಹಬ್ಬ ಮಾಡ್ತಾರೆ. ಅಲ್ಲಿಗೆ ಹೋಗ್ತಾ ಇದ್ದೀವಿ ಎಲ್ಲರೂ ರೆಡಿಯಾಗಿ. ಈಗ ರೆಡಿಯಾಗಿದ್ದೀವಿ.
ಮಾದೇಶ್ವರ ಜಾತ್ರೆ.
ಮಹದೇಶ್ವರನ ಜಾತ್ರೆ ಕುಂಬಾರಕೊಪ್ಪಲಲ್ಲಿ. ನಾವೆಲ್ಲ ರೆಡಿಯಾಗಿದ್ದೀವಿ, ಈಗ ಹೋಗ್ಬೇಕು. ಈಗ ಒಬ್ಬೊಬ್ಬರಾಗಿ ಇಳೀತಾ ಇದ್ದಾರೆ, ಇನ್ನೂ ಬಂದಿಲ್ಲ ಯಾರೂ. ನಾವು ರೆಡಿಯಾಗಿ ಕೆಳಗಡೆ ಬಂದು ನಿಂತಿದ್ದೀವಿ.
ಗುಳ್ಕಾಯಿಂದ ಅಂತಂದು ಎಸ್ಬಿಟ್ರೆ ಉಟ್ಬಿಟ್ಟಿರ್ತಾವೆ.
ಇಲ್ಲಿ ನೋಡಿ,
ಆ ಗಾಡಿಗಳೆಲ್ಲ ಅಷ್ಟೊಂದು ಸೂಕ್ಷ್ಮ.
ಮೇನ್ ಕ್ಯಾರೆಕ್ಟರ್ ಈ ಮನೆಯಲ್ಲಿ ನಮ್ಮ ಸಾಕವ್ವ.
ಯಾವಾಗಲೂ ತಗೊಬಂದಿದ್ರಲ್ಲ, ಅದೇ ಇದು ಬೇರೆದ.
ಇರೋ ಒಂದು ನಿಮಿಷ, ನಂದೇನೋ ನೋಡ್ತಾ ಇದ್ದೀನಿ.
ಅದು ಬೇರೆ.
ಏನ?
ದೊಡ್ಡಪ್ಪ, ದೊಡ್ಡಪ್ಪ ಇಲ್ಲಿ. ಇವರು ನಮ್ಮ ದೊಡ್ಡಪ್ಪ, ನಮ್ಮ ಗಿರ್ಜವ್ವ ಇದಾರಲ್ಲ, ಅವ್ರ ತಮ್ಮ. ವೆಂಕಟೇಶ್ ದೊಡ್ಡಪ್ಪ. ಗೊತ್ತು, ಎಲ್ಲ ನೋಡಿ. ತಿಂಡಿ ಎತ್ತ ದೊಡ್ಡಪ್ಪ? ನಮಗೆಲ್ಲ ತಿಂಡಿನೇ ಕೊಡ್ತೀರ ನೀವು ಹೋಗಿ.
ನನ್ನ ಮಕ್ಕಳ ನ್ಯಾಯ ಮಾಡೋದು.
ಇವಳು ತಿಂದಿಲ್ಲ, ನಾನು ಅವರೆಲ್ಲ ನಾಷ್ಟ ಎಲ್ಲ ಬಿಸಿಯಾಗಲ್ಲ ಊಟ ಮಾಡಿ.
ಎಲ್ಲ ಹಬ್ಬಕ್ಕೆ ನಮ್ಮ ಅಜ್ಜಿ ಮನೆಗೆ ಬಂದ್ವಿ. ನಮ್ಮ ಅಕ್ಕನೂ ಬಂದಿದ್ದಾರೆ ಈಗ.
ಹೌದಾ, ಸರಿ ಸರಿ.
ಅಯ್ಯೋ ಅಂತ ಮಾಡ್ಬಿಡ್ತಾರೆ.
ನಮ್ಮ ಆಂಟಿ
ಊಟ ಕೊಡೋಗು ಪ್ರಕಾಶ್ ಅವ್ರಿಗಾರು.
ಹಾಂ, ನಮ್ಮ ಆಂಟಿ ತಿಂಡಿ ಮಾಡ್ತಾ ಇದ್ದಾರೆ ಈಗ.
ವಡೆ ಕಾಣುವಂತ.
ಪಾರ್ವತಿನೂ ಚೆನ್ನಾಗ್ ಹಾಕ್ತಾಳೆ, ಪ್ರೇಮ ಚೆನ್ನಾಗ್.
ನೀನೊಂದ್ ಚೇರ್ ತಕ ಕೂತ್ಕೊ ಆಂಟಿ.
ಹೋಗು.
ನೀವ ಕೊಡ್ತೀರಾ ರಿಬ್ಬನ್?
ನಿನಗಪ್ಪಕ.
ಏ ಮಗಳ, ಎಲ್ಲಿ ಬಾಯಿ?
ಏನ್ ದೊಡ್ಡಪ್ಪ?
ಜಡೆ ಹಾಕಿಸ್ಕೊಳಕ್ ಹೋಯ್ತಾಳೆ ನೋಡು.
ಹೇಳಿ, ಏನು?
ವಾ, ಏನು ಅಂದ್ರೆ ಏನ್ ಹೇಳ್ಬೇಕು?
ತಲೆ ಬಚ್ಕೊಬರ್ತೀನಿ, ತಲೆ ಬಚ್ಕೊಬರ್ಲಾ? ತಲೆ ತಲೆ ಬಚ್ಕೊಬರ್ತೀನಿ ರೀ.
ಕಿವಿ ಕೇಳ್ತದ?
ಮತ್ತೆ ಏನಾದ್ರು ಹೇಳ್ತಾನೆ ಬಾಯ್ ಬಿಟ್ಟು.
ಮನಿಕಬೇಕು ಅಂತ ಜಾಗ ಬಿಡಿಸ್ಕೊಂಡ್ ಯಾಕೆ ಬಂದ್ ಕೂತಿರೋ?
ಹೋಗಿ ಹೋಗಿ ಮನೆಗೆ ಹೋಗಿ.
ನಾನು ಊಟ
ಹೇಳು ಮಾಮ, ಇದು ದೆವ್ವ ಅನ್ಬಿಟ್ಟು ಸುಮ್ಮನೆ ಆಗ್ಬಿಟ್ರೆ ಯಾರ್ಯಾರಂತೆ ಅಡ್ರೆಸ್ ಕೊಡ್ಲಿಲ್ವ ಅವನು?
ಸು ಫ್ರಮ್ ಸೋ.
ಏ, ಅವ್ರು ಇದಕ್ ಹೋಗಿದ್ರಂತೆ ಗಿರ್ಜಕ್ಕ ಅವರು.
ಸುಲೋಚನಾ.
ಅದೇ ಅವ್ರ ಹೂ ಮುಡ್ಸೋ ಶಾಸ್ತ್ರಕ್ಕೆ ಅವ್ರ ಅಣ್ಣಂದಕ್ಕೆ.
ಇನ್ನು ಬಿಟ್ಟಿಲ್ಲಪ್ಪ.
ಸಿಗ್ತವ ಎತ್ಕಬ ಪಟ್ನನೆ. ನಾನು ಎದ್ದೋಗಂಗಿಲ್ವಲ್ಲ.
ಬಂದು ಹೋಗಿ ಊಟದ ಆದ್ಮೇಲೆ ಹೇಳದಲ್ಲ, ಇಲ್ಲೇ ಇದ್ದೀವಿ, ಬರ್ತೀವಿ ಕಣಪ್ಪ, ಎಲ್ಲ ಒಳ್ಳೇದ್ ಮಾಡಪ್ಪ ಮಕ್ಳಿಗೆಲ್ಲ ಅಂತ.
5 ದಿನ ಆದ್ರೆ ಸರಿ ಆಯ್ತು.
ಅನ್ನ ಮುಗ್ಬಿಡ್ರ ಬರ್ತೀವಿ ಅಂತ.
ಈಗೇನು ದೂರದಲ್ಲಿ ನಿಂತ್ಕೋತೀನಿ.
ಏ, ನಾನು ಇಲ್ಲಿಂದಾನೇ ಅಟೆಂಡೆನ್ಸ್ ಹಾಕ್ತೀನಿ, ನನ್ಗೆ ಗೊತ್ತು. ನಾನು ಮಾತಾಡ್ತೀನಿ ಇಲ್ಲಿ ಕುತ್ಕೊಂಡೆ ಅಂತದ್ದು.
ಸರಿ.
ನಾನು ದೇವ್ರ ಹತ್ರ ಏನು ದೂರ ಆ ಥರ ಎಲ್ಲ ಇಲ್ಲ, ಹೋಗ್ಲೇಬೇಕು ನೋಡ್ಲೇಬೇಕು ಅಂತೇನಿಲ್ಲ.
ಪಿನ್ ಹಾಕ್ಬಿಟ್ಟು
ಅದೇ ಎಲ್ಲ ಇವಳು ಲಕ್ಷ್ಮಿ ಮಾದೇಶ್ವರನ್ ಕತೆ ಮಾಡಿಸ್ದಾಗ ಎಲ್ಲ ದಿಂಡು ಕಟ್ಟಿ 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 ಎಲ್ಲ ಬ್ಯೂಟಿ ಪಾರ್ಲರ್ ಅಂತ ಅವ್ರು ಮುಡ್ದಿರೋರೆಲ್ಲ ಅವ್ರ ಕಡೆಯವ್ರೆ ಅಂತ ಗೊತ್ತಾಗ್ಬಿಡುತ್ತು.
ರಿಬ್ಬ ಇದು ಕಾಣಿಸುತ್ತೆ ಕಣದು.
ಹಂಗೆ ಕಾಣಿಸ್ತಿದ್ರಲ್ಲಿ ಹಂಗೆ ಮುಡ್ಸೋರು ಅವ್ರು. ದಿಂಡಂಗೆ ಮಾಡಿ ಎಲ್ಲ ಹಿಂಗೆ ಮಾಡಿ.
ಮುದ್ದಿಗೆ ಹಾಕ್ತೀನಿ.
ಹೂ ಮಮ್ಮಿ, ಹಿಂಗ್ ಗುಡ್ಸ್ದಾಗ ಹೂ ಜಾರ್ಕ ಕೆಳಗೆ ಬಿತ್ಕೊಳಕಿಲ್ಲ, ಅಲ್ಲೇ ಕಚ್ಕೊಂಡಿರ್ತದೆ.
ಒಣಗುತ್ತೆ ಈಗ ಚೆನ್ನಾಗಿ.
ಅದು ಸಾಮಾನ್ಯ ಒಬ್ರು ಇನ್ನೊಬ್ರು ಮಲ್ಲಿಗೆ ಮೊಗ್ತಾರ ಕಟ್ತಿದ್ರು ಗಾಯತ್ರಿ ಆಂಟಿ.
ಸಖಿ ಇಲ್ಲಿ ಇದು ಕಾತಿಗೆ ಸೋಮವಾರಕ್ಕೆ ಕೊಂತು ಕೊಂತು
ಹಿಂಗೆ ಅಕ್ಕ, ಈ ಥರ ಐಡಿಯಾ ಮಾಡ್ಕೋ. ಇನ್ನೊಂದಿನ
ನೋಡ್ಲೇ ಇಲ್ವಲ್ಲ ನಾನು.
ತೋರಿಸ್ತಾರೆ.
ರಬ್ಬರ್ಗೆ ಸುತ್ಕೋ.
ರಬ್ಬರ್ ಸುತ್ತದು.
ಯಾಕೋ ಮೊನ್ನೆ ದಿವಸ ಅಕ್ಕ
ನಾನು ಕೂತ್ಕೋತೀನಿ
ಅಲ್ಲಿ ಇಲ್ಲಿ ಎಲ್ಲ ಕಡೆ
ವಿಡಿಯೋ ಮಾಡ್ದಾ?
ಅದೇ ನೆನಪಾಗೋಯ್ತು ಕಣ್ಸಖಿ.
ಮಧ್ಯರಾಮಂದ್ರದಲ್ಲಿ ಮತ್ತೆ ಎಲ್ಲೂ ಆಯ್ತಲ್ಲ ಈ ಮಾರಿಗುಡಿ ಹತ್ರ.
ನಂಗೆ ಈ ಮಾರಿಗುಡಿಲ್ಲ ಕೊಂತು ಗುಡಿನೇ ನಂಗೆ
ಓ
ರಿಬ್ಬನ್ ಚಿಕ್ಕ ಕಪ್ಪು ರಿಬ್ಬನ್ ಇದ್ರೆ
ಗೊತ್ತಿರೋದು.
ಕೊಂಡ್ ಮಾಡ್ತಾರೆ ಕಣವ
ಸರಿಯಾಗೋದು.
ಬಂದಾಯ್ತು, ಊಟ ಮಾಡಾಯ್ತು, ತಲೆ ಬಾಚಿಸ್ಕೊಂಡಾಯ್ತು,
ಇಲ್ಲ
ಹಸಿರು.
ಇನ್ನೂ ದೇವಸ್ಥಾನಕ್ಕೆ ಹೋಗಿಲ್ಲ.
ನೋಡು ಅಕ್ಕ, ಹೊಸ
ಇಲ್ಲ, ಇದು ಮ್ಯಾಚ್ ಆಯ್ತ ಬಿಡು.
ಸೀರೆಗುವೆ ಅದು ಕುತ್ಕೊಂಡು ಮಕ್ಕ ಸರಿ ನೋಡ್ಕೊ ಈಗ.
ಅಮ್ಮ, ಔಷಧಿಗೆ ಹಾಕಿದ್ರಲ್ಲ ಹಂಗೆ ಹಾಕ್ಬೇಕಾ?
ಓಯ್ ಅಮ್ಮ,
ಇದೇ ಹಾಕಿದಳಮ್ಮ.
ದೋಸೆ ಕುತ್ಕೊಂಡಿರಲ್ಲ.
ಏ ಬೇಡ. ಏ ಯಾವ ಆಸೆ ಇದೆ.
ನಾನು ನೋಡ್ತಾ ವಿಡಿಯೋನೇ ಇಟ್ಕೊಂಡಿಲ್ಲ. ಬಿಡು.
ಟೆಕ್ನಾಲಜಿಯಾ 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 ಕಿಯಾ ಕಿಯಾ ಬೇ.
ನಾವು ಅಪ್ಪ ಅಂದರೆ ಪಿಕ್ಚರ್ ನೋಡಲೇಬೇಕು.
ಟೆಕ್ನಾಲಜಿ.
ದಸರಕ್ಕೆ ಎಲ್ಲ ದಸರಾ ನೋಡಕ್ಕೆ ಹೋದ್ರೆ ನಾವು ಪಿಕ್ಚರ್ಗೆ ಹೋಯ್ತಿದ್ ನಾವು. ಇಟ್ಕೋ.
ಪಿಕ್ಚರ್ಗೆ ಹೋಗಿ ನಮ್ಮ ಅಪ್ಪನ ಕೈಲಿ ಹೊಡಿಸ್ಕೊಂಡು ನಮ್ಮ ಅವ್ವಂಗೂ ಹೊಡೆದು ಯಾವಾಗ ನೋಡು ಪಿಕ್ಚರ್ ಅಂತ ಅಂದಡಿ ಕಾಡದ್ ನಿಂತ್ಕೊಂಡ್ಬಿಡ್ತಾಳೆ ಅವಳ ಜೊತೆಲಿ ಅನ್ಕಂಡು 12 ಗಂಟೆ ನಂತರ ಬಾಗಿಲು ತೆಗಿದೆ ನಮ್ಮ ಅವ್ವ ತಲೆ ತಲೆಗೆ ಹೊಡೆದು.
ನಮ್ಗೆ ಬಂದಾಗೆಲ್ಲ ತೋರಿಸ್ತಿರೋ ಪಿಕ್ಚರ.
ಬಿಡು.
ನಮ್ಮವ್ವ ಅವ್ವ ನಡಿಯವ್ವ ಅಂದ್ರೆ ಸಾಕು ಕರ್ಕೊಂಡೋಗೋಳು.
ಪಾಳಳಿಲಿ ಇಲ್ಲ ಗಿರ್ಜಕ್ಕ.
ಇಲ್ಲ.
ಈಗಿಲ್ವಾ?
ಪಾಲಳ್ಳಿ ಇದ್ರಲ್ಲ ಐತಲ್ಲ ಗಂಜಾಮಲೆ.
ಹೇ, ಅದು ಪಾಲಳೆ ಆದದ.
ಪಾಳಳಿಲೇ ಇತ್ತು ಒಂದು.
ಪಾಲಳೆ ಟೆಂಟ್ ಇತ್ತು ಜಗತ್ತು.
ಎಂಟರಿತ.
ಅದೇ ಬಸ್ ಸ್ಟ್ಯಾಂಡ್ ಇಂದ ಐತಲ್ಲ, ಅದೇ ತಾನೇ?
ಗದ್ದೆಗೋಗೋ ರೋಡು.
ಅದೇ ಕರಿಯಪ್ಪನ ಅಂಗಡಿ ಅಂತ ಮಡಗಿಲ್ವಾ ಜಗತ್ತು, ಬಾರ್ ಮಡಗಿಲ್ವಾ, ಅದೇ ಟೆಂಟು.
ಬಾರ ಟೆಂಟ್.
ಇನ್ನೇನು?
ಬಾರಿ ಟೆಂಟ್ ಅಲ್ಲ, ಟೆಂಟ್ ಹೊಡೆದಾಕ್ಬಿಟ್ಟು ಹಂಗೆ ಮಾಡವ್ರೆ.
ಟೆಂಟ್ ಎಲ್ಲ ಹೊಡೆದಾಕ್ಬಿಟ್ರು, ಮಾಮೂಲಿ ಟೆಂಟು.
ಜಾನ್ವಿಗೂ ಮುಡಿಸ್ಬಿಡಿ, ಚೆನ್ನಾಗಿ ಕಾಣಿಸ್ತದೆ.
ಬೇಡ ಹಂಗವಲ್ಲ.
ಅಯ್ಯೋ,
ಅಯ್ಯೋ ಅಂದ್ರೆ ಕಿತ್ತೆಸ್ಬಿಡ್ತಾಳೆ.
ಮಲಿಕಂದಾಗ ನಾವೇನಾರ ಮುಟ್ಕೊಂಡಿದ್ರೆ ಬಿಚ್ಚಾಕ್ಸ ಗಂಟ ಬುಡಿಕಿಲ್ಲ, ಮನಿ ಕಳೋದು ಇಲ್ಲ.
ಲೋಸು.
ಬಾ ಜನಕ.
ನಿಜ ಕೊಟ್ಬಿಡ್ತೀನಿ. ಏನಂತ ಗೊತ್ತಾಗ. ನೋಡಿ ಫ್ರೆಂಡ್ಸ್, ನಾನು ಕೇಳಿದ್ದೇನು ತಗೊಡಲ್ಲ, ಎಲ್ಲ ಕೇಳಿದ್ನೆಲ್ಲ ತಗೊಡ್ತೀನಿ ಅಂತಾರೆ. ಕೇಳಿದ್ ಏನು ತಗೊಡಲ್ಲ ಈಗ.
ಏನು ಚಿಕ್ಕ ಎಳೆ ಪಾಪುನ ತಗೊಳಕ್ಕೆ ಪಿಪಿ ಕೇಳ್ತಾನೆ, ಗನ್ ಕೇಳ್ತಾನೆ.
ಇಲ್ಲ ಇಲ್ಲ, ಗನ್ ಕೇಳಿದ್ರೆ ಏನೈತೆ? ಗನ್ ಕೇಳಿದ್ರಲ್ಲಿ ಏನೈತೆ? ನಿಮ್ಮ ಮಗನೇ ಕೇಳ್ಬೋದು, ನಿಮ್ಮ ಮಗನೇ ಕೇಳ್ತಾನೆ ತಾನೆ.
ನಾನೇನು ತಗೊಳಲ್ಲ.
ಮಹದೇಶ್ವರ. ನಮ್ಮ ಆಂಟಿ ಬಾದುಸ ಮಾಡಿದ್ದಾರೆ, ಹೋಮ್ ಮೇಡ್ ಬಾದುಸ. ಟೇಸ್ಟ್ ನೋಡಿ ಹೇಳಿ.
ಎಡಿಟ್ ಮಾಡಿ ಹಾಕ್ತಾರೆ ಈಗ ನೋಡು.
ಏನಿಲ್ಲ ಸಮಾಚಾರ, ಎಲ್ಲ ಹೇಳ್ಬೇಕು ನೀವು ದೊಡ್ಡವ್ರು.
Enjoy enjoy. ಹ್ಞೂ, ನಾಳೆ ಪಕ್ಕ ಬರ್ತೀನಿ.
ಏನು?
ಇದು ಬೇರು, ಇದು ಕೊಂಬೆ ರೊಂಬೆಗಳೆಲ್ಲ ಇಲ್ಲಿ ಕೂತಿರೋದು. ಒಂದು 10 ವರ್ಷ ಆಗಿರ್ಬೇಕು. ನಮ್ಮ ಮಾಧವಿ ದೊಡ್ಡಮ್ಮ ಎಲ್ಲೋ ಹೋಗೈತೆ, ಅವರು ಪ್ರಪ್ರಥಮ, ಇವರು ಸೆಕೆಂಡು, ಸಿದ್ದಿ ದೊಡ್ಡಮ್ಮ, ಇವರು ಮೂರು, ಗಿರ್ಜಾ ಮದರ್ ಇಂಡಿಯಾ.
ಅವ್ರು ವಡೆ
ಆಂಟಿ ತಿರ್ಕೊಳ್ಳಿ. ಇವರು ನಾಲ್ಕು ನಮ್ಮ ಚಿಕ್ಕಮ್ಮ. ಸೊ ಇವಾಗ ಎಷ್ಟೋ ವರ್ಷಗಳಾದ್ಮೇಲೆ ಎಲ್ಲರೂ ಒಟ್ಟಿಗೆ ಸೇರಿರೋದು. ನಮ್ಮ ಮಮ್ಮಿ ಕೊಡು ಕೈ ಮಮ್ಮಿ, ನಾವಿಬ್ರು ಆಯ್ತಾ. ಇವರು ನಮ್ಮ ದೊಡ್ಡಮ್ಮನ ಮಗಳು, ಇವರು ರೇಣುಕಕ್ಕ, ಇದು ಪಾರ್ವತಕ್ಕ, ಇದು ಪ್ರೇಮಕ್ಕ. ನಾವು ಚಿಕ್ಕದ್ರಿಂದ ನಮ್ಮ ಮಾವಂಗೆ ಮದುವೆ ಆಗೋದಾಯ್ತಾ. ಇನ್ನೂ ಚಿಕ್ಕವರಿದ್ವಿ ಅಂದ್ರೆ ಮಾವನ ಹೆಂಡ್ತಿ ಅನ್ಕೊಂಡು ನಾವು ಆಂಟಿ ಅಂತ ಕರೆದ್ಬಿಟ್ವಿ. ಆದರೆ ಅಕ್ಕ, ಬಟ್ ನಾವು ಆಂಟಿ ಅನ್ನೋದು ಅಭ್ಯಾಸ ಮಾಡ್ಕೊಂಡ್ಬಿಟ್ಟಿದ್ದೀವಿ. ಇವರಮ್ಮ ಬಂದು ನಮ್ಮ ಚಿಕ್ಕ ಮಾವನ ಮನೆಗೆ ಹೋಗಿದ್ದಾರೆ. ಅಲ್ಲಿಗೆ ಎಲ್ಲರೂ ಒಟ್ಟಿಗೆ ಸೇರಿರೋದು ಇದೇ ಫಸ್ಟು ಜೊತೆಲಿ ಸಿಕ್ಕಿರೋದು.
ಇದೊಂದು ಇತಿಹಾಸ.
ಅದು ಮಧ್ಯದಲ್ಲಿ ಕೂತಿರೋ ಇಲ್ಲೇ.
ಆ? ಇನ್ನು ಇದೆಲ್ಲ ಇನ್ನೂ ಹೊಸ ಹೊಸ ಬಂದಿರೋ ಎಲೆಗಳು, ಕಡ್ಡಿಗಳು, ಕೊಂಬೆಗಳು, ಚಿಗುರುಗಳು.
ಲಕ್ಷ್ಮಿ ಪಾತ್ರ ಲಕ್ಷ್ಮಿ ಮಾತ್ರ ಗಣೇಶ ಕೂತಾಗ ಆರಾಮ ಕೂತಿದ್ದ.
ಅಷ್ಟೇ, ಕೆಲವೊಂದು ಬದಲಾಯಿಸಕ್ಕಾಗಲ್ಲ.
ಈ ರೀತಿ ಇನ್ನೊಂದ್ಸಲ ಯಾವಾಗ ಸೇರೋದು? ಉಷಾ, ಉಷಾ ಇಲ್ಲಿ ನೋಡು. ಈ ರೀತಿ ಎಲ್ರು ಇನ್ನೊಂದ್ಸಲ ಯಾವಾಗ ಸೇರೋದು? ಕಿರಣನ್ ಮದ್ವೆಗೆ.
ಏ ಓಡು ಓಡು ಅವನು ಕೇಳ.
ಅಪ್ಪ ಎಲ್ಲ ಬಾಯ್ ಮಾಡ್ರಪ್ಪ. ಹಾಯ್ ಹಾಯ್.
ಎದ್ದೇಳ್ತಿರೋದ್ನು ತೆಗ್ದವ್ರೆ.
Thank you, bye bye.
ನಾನೇ ಜಾಸ್ತಿ ಕಾಣ್ತಿಲ್ಲ.
ನೀನು ಅವ್ನ್ ಕೂರ್ಸ್ಕೊಬಿಟ್ಟು.
ಅವನ್ ಕೂರ್ಸ್ಕೊಬಿಟ್ರಲ್ಲ ನೀವು.
ಹಾಯ್ ಮಾಡಿ, ಬಾಯ್ ಮಾಡಿ.
Bye.
ಚೆನ್ನಾಗದೆ.
ಅವನ್ನ ಕೆಳಗಡೆ ಕೂರ್ಸ್ಬೇಕಾಗಿತ್ತು ಕರೆಕ್ಟ್ ಇವರು.
ಜಗತ್ ಪಾಪ.
ನಿಶಾಂತ್ ಒಬ್ಬ ಮಾತ್ರ.
ನಿಶಾಂಕ್ last piece.
ನಂದು ಡ್ರೆಸ್.
ಈಗ ಇನ್ನೊಂದು ಫ್ಯಾಮಿಲಿ ಎಂಟ್ರಿ ಆಯ್ತು ಲಾಸ್ಟು.
ಫೋನ್ ಮಾಡಿದ್ದ?
ಅಪ್ಪ,
ಯಾಕೆ?
ಏಯ್, ಚೆನ್ನಾಗಿದೆ ನಿಮ್ಮ ಮಾವ, ನೀವು ಚೆನ್ನಾಗಿದ್ದೀರಾ ಅಂತ ಕೇಳು.
ಓ, ಅಪ್ಪ ಮಗ ಇಬ್ರು ಒಂದೇ ತರ ಶರ್ಟ್ ಹಾಕೊಂಡ್ ಬಂದ್ಬಿಟ್ಟಿದ್ದೀರಿ.
ಮ್ಯಾಚಿಂಗ್.
Colour change. ಬನ್ನಿ ಬನ್ನಿ.
ಬಂದ ಗೋಪಿ.
ಚೆನ್ನಾಗಿದ್ದೀರಾ ಅದಕ್ಕೆ? ಚೆನ್ನಾಗಿದ್ದೀರಾ?
ಬಂದ ಲಕ್ಷ್ಮಿ.
ಸಿದ್ದು, ಸಿಂಚು.
ಚೆನ್ನಾಗ್ ಬಂದ.
ಮುದ್ದು ಸೊಸೆ ಎಲ್ಲ ಅಷ್ಟೇ ಮಾಡ್ತಾ ಹೋಗು.
ಓಡಾಡೋದಿಲ್ಲ.
ನನ್ ಮುದ್ದು ಸೊಸೆ ನಡಿಯವ, ನನ್ ಸೊಸೆ ಅಲ್ಲಿ ಅಲ್ಲಿ ಅಲ್ಲಿ.
ಮುದ್ದು ಸೊಸೆ ಈಗ ಬಂದ್ಲು, ಲಾಸ್ಟ್ ಎಂಟ್ರಿ.
ಹಾ, ಎಲ್ರು ಅಲ್ಲಿಗೆ.
ಮಾವ.